ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ಸೊ ration card ಈಗ ರಿಲೇಟೆಡ್ ಆಗಿ ನಿಮಗೆ ಹೊಸ ರೇಷನ್ ಕಾರ್ಡು ಯಾರಿಗೆ ಈ ಶ್ರಮ್ ಕಾರ್ಡ್ ಯಾರಿಗಿದೆ ಅಂಥವ್ರಿಗೆಲ್ಲರಿಗೂ ಸಹ ನಿಮಗೆ ಹೊಸ ration card ಆಗ್ತಾ ಇರುವಂಥದ್ದು. ಜೊತೆಗೆ ನೀವೇನಾದ್ರು ಹೆಸರನ್ನ ಸೇರ್ಪಡೆ ಮಾಡಬೇಕು, ಮತ್ತು ಯಾರನ್ನಾರು ಡಿಲೀಟ್ ಮಾಡಬೇಕು, ಮಕ್ಳುಗಳನ್ನ ಸೇರ್ಪಡೆ ಮಾಡಬೇಕಾಗಿರುವಂಥದ್ದಾಗಿರ್ಬೋದು, ಮತ್ತು ನಿಮ್ಮ ಮನೆ ಯಜಮಾನಿ ಯಾರು ಯಾರು ಡೆತ್ ಆಗಿತ್ತು ಅಂದರೆ ಅವ್ರನ್ನ ಡಿಲೀಟ್ ಮಾಡಿಸಿ ಬೇರೆಯವ್ರನ್ನ ಆ ಡಿಲೀಟ್ ಆ ಒಂದು ಫ್ಯಾಮಿಲಿ ಹೆಡ್ನ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಮತ್ತು ನಿಮಗೆ ವಿಳಾಸ ಚೇಂಜಸ್ ಏನಿದೆ ಆ ವಿಳಾಸ ಚೇಂಜಸ್ಸು ಸಹ ನಿಮಗೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಇದಿಷ್ಟು ನಿಮಗೆ ಈ ಒಂದು ಜನವರಿ ಏನಿದೆ ಎಂಡಿದೆ, ಆ ಜನವರಿ ಎಂಡ್ವರೆಗೂ ಸಹ ನಿಮಗೆ ಈ ಒಂದು ರೇಷನ್ ಕಾರ್ಡ್ದು ತಿದ್ದುಪಡಿ ನಡೆಯುತ್ತೆ ಈಗ. ಸೊ ಯಾರ್ಯಾರೆಲ್ಲ ನೀವು ಈ ಅರ್ಜಿಗಳನ್ನ ಸಲ್ಲಿಸ್ಕೊಂಡಿಲ್ಲ ಸೊ ತಿದ್ದುಪಡಿಗೆ, ಸೊ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ WhatsApp Group ಇರುತ್ತೆ, ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸ್ಕೊಟ್ರೆ ನಿಮಗೆ OTP ಮೂಲಕನೇ ನಿಮಗೆ ಈ ಒಂದು ration card ಏನಿದೆ ಈ ಒಂದು ration card ತಿದ್ದುಪಡಿನ ಮಾಡ್ಕೊಡ್ತೀವಿ. ಸೊ ನಿಮಗೆ ಆ ಒಂದು ತಮ್ನೈಲಲ್ಲೂ ಸಹ ನಿಮಗೆ ಡೈರೆಕ್ಟಾಗಿ ಏನಿದೆ ರೇಷನ್ ಕಾರ್ಡ್ದು ತಿದ್ದುಪಡಿದು ಎಲ್ಲ ಡೀಟೇಲ್ಸ್ಗಳು ಹಾಕಿರ್ತೀವಿ. ಜೊತೆಗೆ ಟೈಟ್ಲಲ್ಲಿ ನಮ್ಮ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೆ ಡೈರೆಕ್ಟಾಗಿ ನೀವು ವಾಟ್ಸಪ್ ಸಹ ಮಾಡ್ಕೋಬೋದು. ಸೊ ಗ್ರೂಪ್ ಇದೆ, ಸೊ ಡಿಸ್ಕ್ರಿಪ್ಷನ್ ಗ್ರೂಪ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ನಿಮ್ಮ ಒಂದು ಯಾವ್ಯಾವ ಒಂದು ತಾಲೂಕುಗಳೇನಿದೆ ಆ ಒಂದು ತಾಲೂಕುಗಳಿಗೆ ನಾನು ಹೇಳ್ಬಿಡ್ತೀನಿ ನಿಮಗೆ. ಸೊ ಯಾವ್ಯಾವ ತಾಲೂಕು ಅಂತ. ಸೊ ಆ ತಾಲೂಕು ಇರುವಂಥವ್ರು ನೀವು ಆ ration card ತಿದ್ದುಪಡಿನ ಮಾಡ್ಕೋಬೋದಾಗಿರುತ್ತೆ. ಯಾವ್ಯಾವ ತಾಲೂಕು ಅಂತ ನಾನು ನಿಮಗೆ ಮೆನ್ಷನ್ ಮಾಡಿ ಹೇಳ್ಬಿಡ್ತೀನಿ. ಸೊ ನಿಮಗೆ ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಇದು ಒಂದು ಬೆಳಗಾವಿ ಮತ್ತು ಮೈಸೂರು ಡಿವಿಷನ್ ಏನಿದೆ, ಈ ಬೆಳಗಾವಿ ಮೈಸೂರು ಡಿವಿಷನ್ಗೆ ಈ ಒಂದು ration card ತಿದ್ದುಪಡಿ ನಾವು ಮಾಡ್ತಾ ಇರುವಂಥದ್ದು. ಅದರಲ್ಲಿ ಯಾವ್ಯಾವ ಒಂದು ಜಿಲ್ಲೆಗಳು ಬರ್ತಾ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ನಿಮಗೆ ಬಾಗಲಕೋಟೆ ಜಿಲ್ಲೆ, ಮತ್ತು ನಿಮಗೆ ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಮತ್ತು ಧಾರವಾಡ, ಗದಗು, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಈ ಇಷ್ಟು ಡಿಸ್ಟಿಕ್ಗಳೇನಿದೆ ಇಷ್ಟು ಡಿಸ್ಟಿಕ್ಗಳಿಗೂ ನಿಮಗೆ ರೇಷನ್ ಕಾರ್ಡ್ದು ತಿದ್ದುಪಡಿ ಏನಿರುತ್ತೆ ಸೊ ನಿಮಗೆ ಆನ್ಲೈನಲ್ಲೇ ಸೊ OTP ಮುಖಾಂತರ ನಿಮಗೆ ಆನ್ಲೈನಲ್ಲೇ ನಿಮಗೆ ಈ ಒಂದು ಅರ್ಜಿಗಳನ್ನ ಹಾಕೊಡ್ತಾ ಹೋಗ್ತೀವಿ. ನೀವು ಚೆಕ್ ಮಾಡ್ಕೋಬೋದು. ಇಷ್ಟು ಡಿಸ್ಟಿಕ್ಗಳಿಗೆ ಏನೇನೆಲ್ಲ ದಾಖಲಾತಿಗಳು ಬೇಕಾಗತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಬಿಡ್ತೀನಿ. ಮೊದಲನೇದಾಗಿ ನಿಮ್ಮ ಹತ್ರ ration card ಇರಬೇಕಾಗತ್ತೆ. ನೀವೇನಾದ್ರು ರೇಷನ್ ಕಾರ್ಡಲ್ಲಿ ಡಿಲೀಟ್ನ ಯಾರನ್ನಾರು ಮಾಡಿಸ್ಬೇಕು ಅಂತಂದರೆ ಯಾವ ವ್ಯಕ್ತಿದು ಡಿಲೀಟ್ ಇರುತ್ತೆ ಆ ವ್ಯಕ್ತಿದು ಒಂದು ಆಧಾರ್ ಕಾರ್ಡ್ ಕಳಿಸ್ಕೊಡಿ. ಸೊ ಆ ವ್ಯಕ್ತಿದು ಡಿಲೀಟ್ ಮಾಡುವಂಥ ಆಪ್ಷನ್ ಆಗಿರುತ್ತೆ. ಜೊತೆಗೆ ನೀವೇನಾದ್ರು ಯಾರನ್ನಾರು ಸೇರ್ಪಡೆ ಮಾಡಬೇಕು ಅಂದರೆ 6 ವರ್ಷದ ಕೆಳಗಡೆ ಇರುವಂಥ ಮಕ್ಕಳುಗಳಿಗಾದರೆ ನಿಮಗೆ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ಮತ್ತು ಬರ್ತ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ ಫೋನ್ ನಂಬರ್ ಏನಿದೆ, ಈ ಒಂದು ಫೋನ್ ನಂಬರು ನಿಮ್ಮ ಹತ್ರ ಇದ್ದರೆ ಸೊ ಮಗುವಿನ ಒಂದು ಏನಿದೆ ಆ್ಯಡಿಂಗು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡ್ಕೋಬೋದಾಗಿರುತ್ತೆ. ಸೊ ನೀವೇನಾದ್ರು 6 ವರ್ಷದ ಮೇಲ್ಗಡೆ ಇರುವಂಥವ್ರನ್ನ ಸೇರ್ಪಡೆ ಮಾಡಬೇಕು ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಆ ಇನ್ಕಮ್ ಸರ್ಟಿಫಿಕೇಟು 5 ವರ್ಷದ ಕೆಳಗಡೆ ಇರಬಾರ್ದು, 5 ವರ್ಷ ಆ ಒಂದು ಆಸುಪಾಸಲ್ಲಿ ಇರಬೇಕಾಗತ್ತೆ. ಸೊ ಕ್ಲೋಸ್ ಆಗಿದ್ರೆ 5 ವರ್ಷ ದಾಟಿದರೆ ಆ ಇನ್ಕಮ್ ಸರ್ಟಿಫಿಕೇಟ್ ವ್ಯಾಲಿಡ್ ಇರಲ್ಲ. ಹಾಗಾಗಿ 5 ವರ್ಷ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಅವ್ರ ಹತ್ರ ಒಂದು ration card ಏನಿದೆ, ಆ ಒಂದು ರೇಷನ್ ಕಾರ್ಡ್ಗೆ ಅವರ ಆಧಾರ್ ಕಾರ್ಡು ಮತ್ತು ಅವರ ಒಂದು ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಸಹ ನಿಮಗೆ ಮರ್ಜ್ ಮಾಡಿ ಸೊ ನಿಮಗೆ ಆ ಒಂದು ಸೇರ್ಪಡೆ ನಡೀತಾ ಹೋಗುತ್ತೆ. ನಿಮಗೆ ಹೇಳ್ದಂಗೆ ನೋಡ್ಕೋಬೋದು, ಆಧಾರ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟು ಮಕ್ಕಳದಾದರೆ ಆಧಾರ್ ಕಾರ್ಡು ಮತ್ತು ಬರ್ತ್ ಸರ್ಟಿಫಿಕೇಟು, ಫೋನ್ ನಂಬರು. ಸೊ ಎಲ್ಲರಿಗೂ ಸಹ ಫೋನ್ ನಂಬರು ಮಸ್ಟ್ ಆ್ಯಂಡ್ should ಇರಬೇಕಾಗತ್ತೆ. ಸೊ ಫೋನ್ ನಂಬರ್ ಯಾರ್ಯಾರ್ದೆಲ್ಲ ಇದೆ ಅವರು ಈ ಒಂದು ತಿದ್ದುಪಡಿನ ಮಾಡ್ಕೋಬೋದು. ಈ ತಿಂಗಳು ಅಂದರೆ ಜನವರಿ ಎಂಡ್ ಏನಿದೆ, ಜನವರಿ ಎಂಡ್ವರೆಗೂ ಸಹ ನಿಮಗೆ ಈ ಒಂದು ತಿದ್ದುಪಡಿ ನಡೀತಾ ಇರುತ್ತೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಸೊ ಒಂದು ಟೈಟ್ಲಲ್ಲಿ ಏನಿದೆ, ಸೊ ಮೊಬೈಲ್ ನಂಬರ್ ಏನಿದೆ, ಆ ಮೊಬೈಲ್ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ ಮಾಡ್ಬೋದು. ಅಥವಾ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಗ್ರೂಪ್ ಇದೆ, ಆ ಗ್ರೂಪ್ಗೆ ಜಾಯ್ನ್ ಆಗಿ ನೀವು ಡೈರೆಕ್ಟಾಗಿ ನಮಗೆ ಮೆಸೇಜ್ಗಳನ್ನ ಮಾಡ್ಬೋದಾಗಿರುತ್ತೆ. ಇದಿಷ್ಟು ನಿಮಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿತ್ತು. ಯಾಕೆಂದರೆ ತುಂಬ ಜನ ration card ರಿಲೇಟೆಡ್ ಆಗಿ ತುಂಬ ಜನ ಕೇಳ್ತಾ ಇದ್ರು. ಹಾಗಾಗಿ ಸೊ ಇದು ಸ್ಟಾರ್ಟ್ ಆಗಿ ಆಲ್ರೆಡಿ ನಿಮಗೆ ಒಂದು 4-5 ಡೇಸ್ ಆಗಿದೆ. ಸೊ ನಾವು ration card ಮಾಡೋ ಬಿಸಿಲಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ನಿಮ್ಗೆ ಯಾರು ration card ಮಾಡಿಸ್ಕೋಬೇಕು ಅಂದರೆ ದಯವಿಟ್ಟು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much sir. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಸಾಧ್ಯ ಆದಷ್ಟು ಯಾರು ration card ಮಾಡಿಸ್ಕೊಂಡಿಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ friends. Thank you so much.